ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇವತ್ತು ಬಂದು ನವರಾತ್ರಿಯ ಒಂಬತ್ತನೇ ದಿನ ದಿನದ ನೈವೇದ್ಯ ಪ್ರಸಾದ ಮಾಡೋದು ತೋರ್ಸೋಣ ಅಂತಿದ್ದೀನಿ. ಇವತ್ತು ಬಂದು ಸಿದ್ಧಿಧಾತ್ರಿ ಅಮ್ಮನವರು, ಅವ್ರಿಗೆ ಇಷ್ಟವಾದ ಬಣ್ಣ ಬಂದು ಪಿಂಕ್ ಕಲರ್. ನಾನು ಅದಕ್ಕೆ ಇವತ್ತು ಪಿಂಕ್ ಹಾಕೊಂಡಿದ್ದೀನಿ ನೋಡಿ. ನನ್ನ ಹತ್ರ ಇದ್ದಿದ್ದ ಕಲರ್ ಹಾಕೊಂತೀನಿ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಹಾಗಾಗಿ ಇವತ್ತು ಬಂದು ಪಿಂಕ್ ಗುಲಾಬಿ ಬಣ್ಣ ಯಾವ್ದಾದ್ರು ಹಾಕೊಂಬೋದು, ನಡೆಯುತ್ತೆ. ಆಮೇಲೆ ಅವ್ರಿಗೆ ನೈವೇದ್ಯಕ್ಕೆ ಬಂದು ಇಷ್ಟವಾದದ್ದು ಅಂದರೆ ಕಡಲೆಬೇಳೆಯಿಂದ ಮಾಡೋದು ಇಷ್ಟ, ಮತ್ತು ಎಳ್ಳು, ಎಳ್ಳಿಂದ ಪುಳಿಯೋಗರೆ ಏನಾದರೂ ಒಟ್ಟು ಅನ್ನದ್ದಾದ್ರೂ ಮಾಡ್ಬೋದು, ಸ್ವೀಟ್ ಆದರೂ ಮಾಡ್ಬೋದು. ಕಡಲೆಬೇಳೆಯಿಂದ ಕಡಲೆಬೇಳೆದು ಪಾಯಸ, ವಡೆ, ಒಟ್ಟು ಕಡಲೆಬೇಳೆಯಲ್ಲಿ ಮಾಡೋ ಐಟಮ್ಸ್ ಏನು ಮಾಡಿದ್ರು ನಡೆಯುತ್ತೆ. ಹಾಗಾಗಿ ಕಡಲೆಬೇಳೆ ಮತ್ತು ಎಳ್ಳು ಅಮ್ಮನವ್ರಿಗೆ ಶ್ರೇಷ್ಠ. ಅದಕ್ಕೋಸ್ಕರ ನಾನು ಬಂದಿವತ್ತು ಕಡಲೆಬೇಳೆಯಿಂದ ಸುಗ್ಗಿನ ಉಂಡೆ ಅಂದರೆ ಸ್ವೀಟ್ ಉಂಡೆ ಮಾಡೋಣ ಅಂತ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಅದಕ್ಕೆ ಬೇಕಾಗಿರೋ ಐಟಮ್ಸ್, ಕಡಲೆಬೇಳೆನ ನಾನು ಒಂದು ನಾಲ್ಕು ಗಂಟೆ ನೆನ್ಸಿಟ್ಕೊಂಡಿದ್ದೀನಿ. ನಾನು ನಾಲ್ಕು ಗಂಟೆ ನೆನೆಸ್ಬೇಕು ಇದನ್ನ ಇದನ್ನ ನಾವು ಬೇಯಿಸ್ಕೊಂತೀವಿ. ಹಾಗಾಗಿ ಆಮೇಲೆ ಒಂದು ಕಪ್ ಬೆಲ್ಲ, ಸ್ವಲ್ಪ ತುಪ್ಪ, ನಾನು ಒಣಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ನೀವು ಹಸಿಕಾಯಿನೂ ಹಾಕ್ಬೋದು, ನಡೆಯುತ್ತೆ ಇದಕ್ಕೆ. ಹಾಗೆ ಒಂದು ಚಮಚದಷ್ಟು ಎಳ್ಳು ಹಾಕ್ತಾ ಇದ್ದೀನಿ. ಅಂದ್ರೆ ಎಳ್ಳು ಮತ್ತೆ ಕಡಲೆಬೇಳೆ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಎಳ್ಳು ಒಂದು ಸ್ಪೂನ್ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗಾಗಿ ಆಮೇಲೆ ಏಲಕ್ಕಿ ಪುಡಿ, ಇನ್ನು ಅಕ್ಕಿ ಹಿಟ್ಟು ಸ್ವಲ್ಪ ಮೈದಾ ಹಿಟ್ಟು ಅದು ಕಲ್ಸ್ಕೊಳಕ್ ಆಮೇಲೆ ತೋರಿಸ್ತೀನಿ. ಈಗ ಸದ್ಯಕ್ಕೆ ಈಗ ಬೇಯಿಸ್ಕೊಳಕ್ ಈಗ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಮೊದ್ಲಿಗೆ ಈಗ ನಾವು ಒಂದು ಕಡಲೆಬೇಳೆ ನೆನ್ಸಿಟ್ಕೊಂಡಿದ್ದೀನಲ್ಲ, ಇದನ್ನ ನಾನು ಕುಕ್ಕರಿಗೆ ಹಾಕೊಂತ ಇದ್ದೀನಿ. ಇದನ್ನ ಹಾಕೊಂಡು ನೀರ್ ಸಮೇತನೇ ಹಾಕೊಂತೀನಿ. ಈ ಕಡಲೆಬೇಳೆನ ಮೆತ್ತಗೆ ಬೇಯಿಸ್ಕೊಂತೀನಿ ಫಸ್ಟ್ ನಾನು. ಮೆತ್ತಗೆ ಅಂದ್ರೆ ಒಂದು ನಾಲ್ಕರಿಂದ ಐದು ಕೂ ಕುಗ್ಗಿಸ್ಕೊಂತೀನಿ ನೋಡಿ. ಈಗ ಬೇಳೆ ಬೆಂದಿದೆ, ನಾವು ಹಾಕಿರೋ ನೀರು ಕರೆಕ್ಟಾಗಿ ಇದಾಗಿದೆ ನೋಡಿ. ಬೇಳೆ ಚೆನ್ನಾಗಿ ಬೆಂದಿದೆ. ಇದ್ರಲ್ಲಿ ಸ್ವಲ್ಪ ನೀರಿರೋದನ್ನು ಬೇಕಾದ್ರೆ ಬಸ್ಕೊಳ್ಳೋಣ. ಇದ್ರಲ್ಲಿ ಸ್ವಲ್ಪ ನೀರಿದೆ, ನೀರನ್ನ ನಾನು ಬಸ್ಕೊಂತೀನಿ. ಈಗ ನೀರು ಬಸ್ಕೊಂಡಿದ್ದೀನಿ, ಗ್ಯಾಸ್ ಆನ್ ಮಾಡ್ಕೊಂಡು. ಈಗ ಬೇಳೆ ಇದಾಗಿದೆಯಲ್ಲ, ಈ ಬೇಳೆಗೆ ನಾನೀಗ ಬೆಲ್ಲ ಹಾಕೊಂತ ಇದ್ದೀನಿ. ಬೆಲ್ಲ ಒಂದು ಕಪ್ನಷ್ಟು ಹಾಕೊಂತ ಇದ್ದೀನಿ ನೋಡಿ.
ಬೆಲ್ಲ ಹಾಕೊಂಡು ಇದ್ರಲ್ಲೇ ಸ್ಮ್ಯಾಶ್ ಮಾಡಿದ್ರೆ ಬೆಲ್ಲ ಅದನ್ನ ನಾವು ಮತ್ತೆ ಇದ್ ಮಾಡ್ಕೊಳ್ಳೋ ಕೆಲಸ ಇಲ್ಲ, ರುಬ್ಕೊಳ್ಳೋ ಕೆಲಸ ಇಲ್ಲ, ಇದ್ರಲ್ಲೇ ಸ್ಮ್ಯಾಶ್ ಆಗುತ್ತಿದ್ದು. ಯಾಕಂದ್ರೆ ಚೆನ್ನಾಗಿ ಬೆಂದಿದ್ಯಲ್ವಾ, ಹಾಗಾಗಿ ಇದ್ರಲ್ಲೇ ಚೆನ್ನಾಗಿ ಹಿಂಗ್ ಕೈಯಾಡ್ತಾ ಇದ್ರೆ ಸ್ಮ್ಯಾಶ್ ಆಗುತ್ತೆ. ಈಗ ಇದಕ್ ನಾನು ಏಲಕ್ಕಿ ಪೌಡರ್ ಹಾಕೋತೀನಿ ಇದಕ್ಕೆ. ಹಾಗೆ ಒಣಕೊಬ್ಬರಿ ತುರಿನೂ ಹಾಕೊಂತ ಇದ್ದೀನಿ. ಹಾಗೆ ಬಿಳಿ ಎಳ್ಳು ತಗೊಂಡಿದ್ದೀನಲ್ಲ, ಅದನ್ನು ಹಾಕೊಂತ ಇದ್ದೀನಿ. ಈಗ ನಾನು ಇದನ್ನ ಗಟ್ಟಿ ಆಗೋ ತನಕ ಕೈಯಾಡ್ತಾ ಸ್ವಲ್ಪ ಹೊತ್ತು ಇದನ್ನ ಆಮೇಲೆ ಆರಕ್ ಬಿಡ್ತೀನಿ. ಚೆನ್ನಾಗಿ ಸ್ಮ್ಯಾಶ್ ಇದ್ರಲ್ಲೇ ಆಗ್ಲಿ. ಈಗ ಈ ರೀತಿ ಇದೆ ತೆಳ್ಳಗೆ, ಸ್ವಲ್ಪ ಗಟ್ಟಿ ಆಗಕ್ ಬಿಟ್ರೆ ಆಮೇಲೆ ಗಟ್ಟಿ ಆಗತ್ತೆ ಇದು, ಉಂಡೆ ಆದ ಹಿಡಿಬೋದು ನಾವು. ನೋಡಿ ಫ್ರೆಂಡ್ಸ್, ಇದ್ರಲ್ಲೇ ಕೈಯಾಡ್ತಾ ಇದ್ದಿದ್ದಕ್ಕೆ ಈ ರೀತಿ ಗಟ್ಟಿ ಆಗಿದೆ. ಈಗ ಇದನ್ನ ಆಫ್ ಮಾಡಿದ್ರೆ ಇನ್ನೂ ಗಟ್ಟಿ ಆಗತ್ತೆ ಇದು. ಆಮೇಲೆ ನಮಗೆ ಉಂಡೆ ಮಾಡಕ್ಕೆ ಚೆನ್ನಾಗಿ ಹದವಾಗಿ ಸಿಗುತ್ತೆ. ಈ ರೀತಿ ಗಟ್ಟಿ ಬಂದಿದೆ ನೋಡಿ. ಈಗ ಇದನ್ನ ತಣ್ಣಗಾಗಕ್ ಬಿಡ್ತೀನಿ. ಫುಲ್ ತಣ್ಣಗಾದ್ಮೇಲೆ ಉಂಡೆ ಮಾಡ್ಕೊಂತೀನಿ. ಈಗ ತಣ್ಣಗಾಗ್ಲಿ. ಈಗ ನೋಡಿ ಫ್ರೆಂಡ್ಸ್, ತಣ್ಣಗಾಗಿದೆ. ನಾನು ಈಗ ಇದನ್ನ ಉಂಡೆ ಹಿಡ್ಕೊಂತೀನಿ. ಸ್ವಲ್ಪ ಕೈಗೆ ಎಣ್ಣೆನಾದ್ರೂ ಏನಾದ್ರೂ ಹಚ್ಕೊಂಡು ಈಗ ಉಂಡೆ ಮಾಡ್ಕೊಳ್ಳೋಣ. ನಮಗೆ ಯಾವ ರೀತಿ ಬೇಕೋ ಆ ಥರ ಉಂಡೆ ಮಾಡಿ ಮಾಡಿ ಇಟ್ಕೊಳ್ಳೋದು. ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ. ಈಗ ನಾ ಇದೇ ರೀತಿ ಎಲ್ಲದನ್ನು ಉಂಡೆ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಇಷ್ಟು ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈಗ ಈಗ ಇದಕ್ಕೆ ನಾವು ಹಿಟ್ಟು ಕಲ್ಸ್ಕೊಬೇಕು. ಮನೇಲಿ ದೋಸೆ ಹಿಟ್ಟಿದ್ರೆ ದೋಸೆ ಹಿಟ್ಟು ಹಾಕು ಈ ಥರನೂ ಮಾಡ್ಬೋದು. ದೋಸೆ ಹಿಟ್ಟಿಲ್ಲ ಅನ್ನೋರು ಈ ಥರ ಒಂದು ಕಪ್ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ ನಾನು. ಒಂದು ಕಪ್ನಷ್ಟು ಮೈದಾ ಹಿಟ್ಟು.
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಅಂದ್ರೆ ಮೇಲೆ ಇದು ಹಿಟ್ಟು ಸಪ್ಪೆ ಬರಬಾರ್ದು ಅನ್ನೋದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕೊಂತ ಇದ್ದೀನಿ ನಾನು, ಹಿಟ್ಟಿಗೆ ತುಪ್ಪ ಹಾಕೊಂತ ಇದ್ದೀನಿ. ಈಗ ಈ ಹಿಟ್ಟು ಮತ್ತೆ ತುಪ್ಪ ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ಈಗ ಒಂದ್ ಕಾಲು ಸ್ಪೂನ್ ಅಷ್ಟು ಅರಿಶಿನ ಪುಡಿ ಹಾಕೊಂತ ಇದ್ದೀನಿ. ಇದು ಕಲರ್ ಕೊಡುತ್ತೆ ಅಂತ, ಬಿಳಿ ಬಣ್ಣ ಬೇಡ, ಒಂದ್ ಸ್ವಲ್ಪ ವೈಟ್ ಮತ್ತೆ ಯೆಲ್ಲೋ ಇಶ್ಯೂ ಆಗುತ್ತೆ. ಈಗ ಇದಕ್ಕೆ ನಾನು ನೀರ್ ಹಾಕೊಂಡು ಕಲ್ಸ್ಕೊಂತ ಇದ್ದೀನಿ. ಈ ಹಿಟ್ಟನ್ನ ಬಜ್ಜಿ ಹಿಟ್ಟಿನ ಹದ ಕಲ್ಸ್ಕೊಂತ ಇದ್ದೀನಿ ನಾನು. ಅಂದ್ರೆ ಇಡ್ಲಿ ಹಿಟ್ಟಿನ ಹದ ಅಂತಾರಲ್ಲ ಗಟ್ಟಿಗೆ, ಆ ತರ ಕಲ್ಸ್ಕೊಂತ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ನೀರ್ ಹಾಕೊಂಡು ಕಲ್ಸ್ಕೊಳ್ಳೋಣ, ಗಟ್ ಗಂಟಿಲ್ದಂಗೆ ಕಲ್ಸ್ಕೊಳ್ಳೋಣ. ನೋಡಿ, ಈ ರೀತಿ ಕಲ್ಸ್ಕೊಬೇಕು. ಈಗ ನಾನು ಕಲ್ಸ್ಕೊಂಡಿದ್ದೀನಲ್ಲ ಈ ರೀತಿ ದೋಸೆ ಹಿಟ್ಟಿನ ಹದ ಇಲ್ಲ ಇಡ್ಲಿ ಹಿಟ್ಟಿನ ಹದಕ್ಕೆ. ನೋಡಿ, ಇಡ್ಲಿಗಾದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ, ಇದಕ್ಕೊಂಚೂರು ಇನ್ನೂ ದೋಸೆ ಹಿಟ್ಟಿನ ಹದ ಕರೆಕ್ಟ್ ಇದೆ ಇದು. ಈ ರೀತಿ ಕಲ್ಸ್ಕೊಂಡು ಈಗ ನಾನು ಎಣ್ಣೆ ಕಾಯಕ್ಕಿಡ್ತೀನಿ. ಎಣ್ಣೆ ಕಾದಿದೆ, ಉಂಡೆನೂ ರೆಡಿ ಇದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಈ ತಣ್ಣಗಾಗ್ತಾ ಆಗ್ತಾ. ಈಗ ಹಿಟ್ಟಲ್ಲಿ ಮಿಕ್ಸ್ ಮಾಡಿ ಹಾಕ್ತೀನಿ ನಾನು. ನೋಡಿ, ಈಗ ಈ ಥರ ಹಿಟ್ಟೊಳಗೆ ಹಾಕ್ಕೊಳ್ಳೋದು, ಹೀಗೆ ತೆಗೆದು ಹೀಗೆ ಬಿಟ್ಬಿಡೋದು. ಇದ್ರಲ್ಲಿ ಎಷ್ಟು ಹಿಡ್ಸುತ್ತೋ ಅಷ್ಟು ಹಾಕಕ್ ತೆಗಿತಾ ಇದ್ದೀನಿ ನಾನು. ಒಂದೇ ಸಲ ಅಷ್ಟು ಹಾಕಕ್ಕಾಗಲ್ಲ, ಹಾಗಾಗಿ ನಿಧಾನಕ್ಕೆ ತಿರುವು ಹಾಕೋಣ, ಇಲ್ಲಾಂದ್ರೆ ತಳ ಹಿಡಿದ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಮೇಲೆ ಗೋಲ್ಡನ್ ಬ್ರೌನ್ ಆದ್ರೆ ತೆಗಿಬೋದು ಇದು. ಈಗ ಇದಾಗಿದೆ, ತೆಗಿತಾ ಇದ್ದೀನಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಎಲ್ಲದನ್ನು ಮಾಡ್ಕೊತೀನಿ ನಾನು. ನೋಡಿ ಫ್ರೆಂಡ್ಸ್, ಸಿದ್ಧಿದಾತ್ರಿ ಅಮ್ಮನವರಿಗೆ ರೆಡಿ ಆಯಿತು ಕಡಲೆಬೇಳೆಯ ಸುಗ್ಗಿನುಂಡೆ. ಎಷ್ಟು ಟೇಸ್ಟಾಗಿ ಕಾಣಿಸುತ್ತೆ ಗೊತ್ತಾದರೆ ಪ್ರಸಾದ ಅಲ್ಲ, ಎಡೆ ಮಾಡ್ಬೇಕು, ಹಾಗಾಗಿ ತಿನ್ನೋಂಗಿಲ್ಲ, ಎಲ್ಲ ತಿಂದು ತೋರಿಸ್ತಿದ್ದೆ. ಇವಾಗ ಪೂಜೆ ಮಾಡೋದು ಸರಿ ಆಯ್ತು ಒಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಬಾಯ್.